ಈಗ ಮುಕ್ತಾಯವಾದ ಜಗತ್ಪ್ರಸಿದ್ಧ ಒಲಿಂಪಿಕ್ಸ್ನ ಬಗ್ಗೆ ಎಲ್ಲೆಲ್ಲೂ ಚರ್ಚೆ ನಡೆದಿದೆ. ಈ ಒಲಿಂಪಿಕ್ಸ್ ನಿಯಮಗಳಿಗೆ ಪ್ರಸಿದ್ಧ ಅನ್ನುವುದು ಪ್ರತಿಯೊಬ್ಬರಿಗೂ ಗೊತ್ತು. ಆದರೆ ಒಲಿಂಪಿಕ್ಸ್ನ ಈ ವಿಚಿತ್ರ ನಿಯಮಗಳನ್ನೊಮ್ಮೆ ಕೇಳಿ ಶಾಕ್ ಆಗ್ತೀರಾ. ಹಾಯ್ ಹಲೋ ನಮಸ್ತೆ ಕನ್ನಡಿಗರೇ, color_door ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಒಲಿಂಪಿಕ್ಸ್ನ ಈ ನಿಯಮಗಳನ್ನ ಪಾಲಿಸದಿದ್ದರೆ ಒಲಿಂಪಿಕ್ಸ್ನಲ್ಲಿ ಆಡಲಾಗುವುದಿಲ್ಲ. ಅದಕ್ಕಾಗಿ ಈ ವಿಡಿಯೋವನ್ನೊಮ್ಮೆ ನೋಡಿ, ಗೆಳೆಯರೊಂದಿಗೆ ಶೇರ್ ಮಾಡಿ. ದಾಡಿ ಮೀಸೆ ಕಟ್. ಸದ್ಯ ಫ್ಯಾಷನ್ ಜಗತ್ತಿನಲ್ಲಿ ದಾಡಿ ಬಿಡುವುದು ಟ್ರೆಂಡಿಂಗ್ನಲ್ಲಿದೆ. ಆದರೆ ಬಾಕ್ಸಿಂಗ್ನಲ್ಲಿ ಸ್ಪರ್ಧಿಗಳು ಮೀಸೆಯಾಗಲಿ ದಾಡಿಯಾಗಲಿ ಬಿಡುವ ಹಾಗಿಲ್ಲ. ಕ್ಲೀನ್ ಶೇವ್ ಮಾಡಿಕೊಂಡೇ ಸ್ಪರ್ಧಿಸಬೇಕು. ಗಾಯಗಳಾದ ಸಂದರ್ಭದಲ್ಲಿ ಅದಕ್ಕೆ ಚಿಕಿತ್ಸೆ ನೀಡಲು ಸುಲಭವಾಗಲಿ ಎನ್ನುವುದು ಇದಕ್ಕೆ ಪ್ರಮುಖ ಕಾರಣ. ನೇಲ್ ಪಾಲಿಶ್ ಹಚ್ಚುವಂತಿಲ್ಲ. ಜಿಮ್ನಾಸ್ಟಿಕ್ ಪಟುಗಳ ಕಸರತ್ತು ನೋಡುವುದೇ ಗಮ್ಮತ್ತು. ಅವರು ಗಾಢವಾದ ಮೇಕಪ್ ಮತ್ತು ಉಗುರುಗಳಿಗೆ ಗಾಢ ನೇಲ್ ಪಾಲಿಶ್ ಹಚ್ಚುವುದು ನಿಷಿದ್ಧ. ಅವರು ಸಹಜವಾದ ಮೈಬಣ್ಣ ಮತ್ತು ಉಗುರಿನಿಂದ ಅವರ ಆರೋಗ್ಯವನ್ನ ತೀರ್ಪುಗಾರರು ಅಳೆಯುತ್ತಾರೆ. ಇನ್ಶರ್ಟ್ ಕಡ್ಡಾಯ. ಗುಡ್ಡಗಾಡಿನ ಟ್ರ್ಯಾಕ್ನಲ್ಲಿ ನಡೆಯುವ ಬೈಸಿಕಲ್ ಮೋಟೋಕ್ರಾಸ್ ರೋಚಕ ಕ್ರೀಡೆ. ಬಿಎಂಎಕ್ಸ್ ಸ್ಪರ್ಧಿಗಳು ಔಟ್ಶರ್ಟ್ ಮಾಡುವ ಹಾಗಿಲ್ಲ, ಇನ್ಶರ್ಟ್ ಮಾಡಿಕೊಂಡೇ ಸ್ಪರ್ಧಿಸಬೇಕು. ಏಕೆಂದರೆ ಸ್ಪರ್ಧೆ ವೇಳೆ ಶರ್ಟ್ ಗಾಲಿಗೆ ಸಿಲುಕಿಕೊಳ್ಳದಿರಲಿ ಎಂದು. ಈ ಕಾಲದಲ್ಲೂ ಪ್ಯಾಕ್ಸ್ ಬಳಕೆ ಕಡ್ಡಾಯ. ಈಜುಪಟುಗಳು ವಿಶ್ವ ದಾಖಲೆ ಮಾಡಿದ್ದಲ್ಲಿ ಅದರ ವಿವರಗಳನ್ನು ಈಜುಪಟು ವಿಶ್ವ ಅಕ್ವಾಟಿಕ್ಸ್ ಸಂಸ್ಥೆ ಪಿನಾಗೆ ಪ್ಯಾಕ್ಸ್ ಮೂಲಕ ಕಳುಹಿಸಬೇಕು. ಆಗಲೇ ದಾಖಲೆ ಅಧಿಕೃತ ಎಂದು ಕರೆಸಿಕೊಳ್ಳುವುದು. ಅತ್ಯಾಧುನಿಕ ತಂತ್ರಜ್ಞಾನ ಯುಗದಲ್ಲಿಯೂ ಈ ಸಂಪ್ರದಾಯ ಜಾರಿಯಲ್ಲಿರುವುದು ಅಚ್ಚರಿಯ ಸಂಗತಿ. ಕುಸ್ತಿಪಟುಗಳು ಜೇಬಿನಲ್ಲಿ ಕರ್ಚಿಪ್ ಇಡಬೇಕು. ಕುಸ್ತಿಪಟುಗಳು ತಮ್ಮ ಜೊತೆ ಕರ್ಚಿಪ್ ಒಂದನ್ನು ಇಟ್ಟುಕೊಂಡಿರಬೇಕು. ಇದು ಅವರ ಸಮವಸ್ತ್ರದ ಯಾವುದಾದರೂ ಭಾಗವೊಂದರಲ್ಲಿರುವ ಪ್ಯಾಕೆಟ್ನಲ್ಲಿ ಹುದುಗಿಸಲ್ಪಟ್ಟಿರುತ್ತದೆ. ಇದು ಸೀನು ಬಂದರೆ ಮೂಗು ಒರೆಸಿಕೊಳ್ಳಲಲ್ಲ, ರಕ್ತ ಒಸರಿದ್ದಲ್ಲಿ ಒರೆಸಿಕೊಳ್ಳಲು. ಅದಕ್ಕಾಗಿಯೇ ಇದನ್ನು ಬ್ಲಡ್ ರ್ಯಾಗ್ ಎಂದು ಕರೆಯುವರು. ತುಟಿ ಪಿಟಿಕ್ ಎಂದರೆ ದಂಡ. ಕ್ರೀಡಾಪಟುಗಳು ಸ್ಪರ್ಧೆ ವೇಳೆ ಆಕ್ರೋಶದಿಂದ ಕಿರುಚಾಡುವುದು, ಪರಸ್ಪರ ವಾಕ್ಸಮರ ನಡೆಸುವುದನ್ನು ಅನೇಕ ಕ್ರೀಡೆಗಳಲ್ಲಿ ನೋಡಿರುತ್ತೇವೆ. ಆದರೆ ಕುದುರೆ ಸವಾರಿಯನ್ನೊಳಗೊಂಡ ಇಕ್ವೆಸ್ಟ್ರಿಯನ್ ಕ್ರೀಡೆಯಲ್ಲಿ ಪಿನ್ ಡ್ರಾಪ್ ಸೈಲೆಂಟ್. ಇಲ್ಲಿ ಸ್ಪರ್ಧಿಗಳು ತುಟಿ ಪಿಟಿಕ್ ಎನ್ನುವಂತಿಲ್ಲ. ಹತ್ತೊಂಬತ್ತು ನೂರ ಮೂವತ್ತೆರಡರ ಒಲಿಂಪಿಕ್ಸ್ನಲ್ಲಿ ಸ್ವೀಡನ್ ಇಕ್ವೆಸ್ಟ್ರಿಯನ್ ಪಟು ನಾಲಿಗೆಯಲ್ಲಿ ಕ್ಲಿಕ್ ಎಂದು ಸದ್ದು ಮಾಡಿದ್ದಕ್ಕೆ ದಂಡ ವಿಧಿಸಲಾಗಿತ್ತು. ಈ ಒಲಿಂಪಿಕ್ಸ್ನ ನಿಯಮಗಳು ವಿಚಿತ್ರವೆನಿಸಿದರೆ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಧನ್ಯವಾದಗಳು.